ಸಮಸ್ಯೆ ಈ ಪದಕ್ಕೆ ವ್ಯಾಖ್ಯೆ ನೀಡುವುದೇ ಒಂದು ಸಮಸ್ಯೆ. ಮೂರೇ ಅಕ್ಷರಗಳಲ್ಲಿ ಅವಿತು ನಮ್ಮ ಮೂಡ್ ಹಾಳು ಮಾಡುವ ಪದವೇ ಸಮಸ್ಯೆ. ವಿಚಿತ್ರ ಏನಂದರೆ ಜೀವನ, ಸಮಸ್ಯೆ, ಸಂಕಟ ಈ ಮೂರೂ ಪದಗಳು ಮೂರು ಅಕ್ಷರಗಳೊಂದಿಗೆ ತಳುಕು ಹಾಕಿಕೊಂಡಿವೆ. ಆದರೆ ಈ ಮೂರು ಪದಗಳು ಮೂರು ಸಮುದ್ರಗಳು. ಇವುಗಳನ್ನು ಪಾರುಗಾಣಬೇಕೆಂದರೆ ಅಪಾರ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಈಜಬೇಕು. ನಡುವೆ ಕೈಲಾಗದೆ ಸೋತರೆ ಮುಳುಗಿಬಿಡುತ್ತೇವೆ. ಮುಳುಗುವುದೇ ಸುಖವೆಂದುಕೋ ಎನ್ನುವವರು ಅಪ್ರಯೋಜಕರು. ತಮ್ಮ ಸೋಲನ್ನು ಕೂಡ ಗ್ಲಾಮರೈಸ್ ಮಾಡಿಕೊಳ್ಳುವವರು. ಚಿಕ್ಕಂದಿನಲ್ಲಿ ಚಂದಮಾಮದಲ್ಲಿ ಓದಿದ ಕತೆಗಳನ್ನು ನೆನಪಿಗೆ ತಂದುಕೊಳ್ಳಿ. ರಾಜಕುಮಾರ ಏಳು ಸಮುದ್ರಗಳನ್ನು ದಾಟಿ ಆಲದ ಮರದಲ್ಲಿ ಗಿಳಿಯ ರೂಪದಲ್ಲಿರುವ ಮಾಂತ್ರಿಕನ ಪ್ರಾಣವನ್ನು ಕೈವಶ ಮಾಡಿಕೊಂಡು ಗಿಳಿಯ ಕತ್ತು ಮುರಿದು ರಾಜಕುಮಾರಿಯನ್ನು ಕುದುರೆಯ ಮೇಲೆ ಹತ್ತಿಸಿಕೊಂಡು ತನ್ನ ರಾಜ್ಯಕ್ಕೆ ಬಂದು ಆಕೆಯನ್ನು ಮದುವೆಯಾಗಿ ಸುಖದಿಂದಿರುವುದು. ಅದೆಲ್ಲವೂ ಸ್ವರ್ಣಕಾಲ. ಭಯ ಚಿಂತೆಗಳಿಲ್ಲದಂತೆ ಚಂದಮಾಮ ಓದುತ್ತಾ ಕಳೆಯುವ ದಿನಗಳು. ಆದರೆ ಇಲ್ಲಿ ವಿಷಯ ಅದಲ್ಲ, ಆ ಕತೆಗೂ ನಮ್ಮ ಸಮಸ್ಯೆಗಳಿಗೂ ಇರುವ ಸಂಬಂಧ. ಪರಿಸ್ಥಿತಿಗಳು ಮಾಂತ್ರಿಕನಂತೆ ಸದ್ದು ಮಾಡದೆ ಬಂದು ನಮ್ಮ ಸಂತೋಷವನ್ನು ಕದ್ದೊಯ್ದು ಬಚ್ಚಿಡುತ್ತವೆ. ಆಗ ನಾವು ರಾಜಕುಮಾರನ ಪಾತ್ರ ಧರಿಸಬೇಕಾಗುತ್ತದೆ. ರಾಜಕುಮಾರ ಸಪ್ತ ಸಮುದ್ರಗಳನ್ನು ದಾಟಿದರೆ ನಾವು ಸಂಕಟದ ಸಾಗರವನ್ನು ದಾಟಬೇಕಾಗುತ್ತದೆ. ಆಗಲೇ ಕಳೆದು ಹೋದ ಸಂತೋಷ ಎನ್ನುವ ಮೂರಕ್ಷರಗಳ ಪದ ಮತ್ತೆ ನಮ್ಮ ಕೈಗೆ ಸಿಕ್ಕುವುದು. ಆ ರಾಜಕುಮಾರ ಮುನಿಯೊಬ್ಬನ ಆಶೀರ್ವಾದ ಪಡೆದು ರೆಕ್ಕೆಯ ಕುದುರೆಯೇರಿ ಹೋದರೆ ನಮಗೆ ಅತಿ ವೇಗದಿಂದ ಓಡುವ ಮನಸ್ಸೆಂಬ ಕುದುರೆಯಿದೆ. ಅದಕ್ಕೆ ಲಗಾಮು ಹಾಕಿ ಅಪಾಯ ಫಲಕವಿರುವ ಮಾರ್ಗದಲ್ಲಲ್ಲ, ಪ್ರಯತ್ನ ಫಲಕವಿರುವ ಮಾರ್ಗದತ್ತ ತಿರುಗಿಸುವುದೇ ಸಮಸ್ಯೆಯೊಂದಿಗೆ ಸಮರ ಎನ್ನುವ ಮಂತ್ರ. ಇದನ್ನೇ ಇಂಗ್ಲಿಷ್ನಲ್ಲಿ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಎನ್ನುತ್ತಾರೆ. ಎದುರಿಸಬೇಕು ಎಂದು ಹೇಳುವುದು ಪಠ್ಯಪುಸ್ತಕವಾದರೆ ಹೇಗೆ ಎದುರಿಸಬೇಕು ಎಂದು ಹೇಳುವುದೇ ಗೈಡ್. ನಮ್ಮಲ್ಲಿ ಪಠ್ಯಪುಸ್ತಕ ಓದುವವರಿಗಿಂತಲೂ ಗೈಡ್ ಓದುವವರೇ ಜಾಸ್ತಿ. ಅಂತೆಯೇ ಈ ಗೈಡನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಕೇಳಿ ನಕಲು ಮಾಡಬೇಡಿ. ಉತ್ತೀರ್ಣರಾದೆವೆನಿಸಿಕೊಂಡು ಆನಂತರ ಪಾಠಗಳನ್ನು ಮರೆತು ಬಿಟ್ಟಂತೆ ಮಾಡಬೇಡಿ. ನೀವು ಕೇಳುತ್ತಿರುವುದು ಕಾಗದದ ಮೇಲಿರುವ ಪಾಠಗಳಲ್ಲ, ಬದುಕಿನ ಪಾಠಗಳನ್ನು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಆದ್ದರಿಂದ ಆಕಾಶವಾಣಿಯವರು ಬೆಳಗ್ಗೆಯೇ ವಂದೇ ಮಾತರಂ ಹಾಡು ಹಾಕಿದಂತೆ ನೀವು ಸಮಸ್ಯೆಗಳು ಬಂದಾಗಲೆಲ್ಲ ಕ್ರೈಸಿಸ್ ಮ್ಯಾನೇಜ್ಮೆಂಟಿನಲ್ಲಿ ಹೇಳಿದ ವಿಷಯಗಳನ್ನು ಮನನ ಮಾಡಿಕೊಳ್ಳುತ್ತಾ ಆ ಸಲಹೆಗಳನ್ನು ಚಾಚೂ ತಪ್ಪದೆ ಪಾಲಿಸುತ್ತಾ ನೀವು ನಿಮ್ಮನ್ನು ನಿಯಂತ್ರಿಸಿ ನಿಯಂತ್ರಿಸಿಕೊಂಡರೆ ಆತ್ಮಹತ್ಯೆಗೆಂದು ಅರಬ್ಬಿ ಸಮುದ್ರದತ್ತ ಓಡುವ ಅಗತ್ಯ ಬೀಳದೆ ಅಂದವಾದ ಜೀವನವನ್ನು ಹಾಯಾಗಿ ಅನುಭವಿಸಬಹುದು. ಬನ್ನಿ, ಮನಸ್ಸೆಂಬ ಮೊಂಡು ಕುದುರೆಗೆ ಲಗಾಮು ಹಾಕುತ್ತಾ ದುಃಖಸಾಗರವನ್ನು ದಾಟಿ ನಿಮಗೋಸ್ಕರ ರಾಜಕುಮಾರಿ ಅಲ್ಲಿ ಕೈಯಲ್ಲಿ ವರಮಾಲೆ ಹಿಡಿದು ಕಾಯುತ್ತಿದ್ದಾಳೆ. ಆ ರಾಜಕುಮಾರಿಯ ಹೆಸರು ಯಶಸ್ಸು.